ನಮಸ್ತೆ ವೀಕ್ಷಕರೇ, ಮಕರ ಸಂಕ್ರಾಂತಿಯು ಮಂಗಳವಾರ ಬಂದಿದೆ. ಮಕರ ಸಂಕ್ರಾಂತಿಗೆ ವಿಶೇಷವಾಗಿ ಎಲ್ಲರಿಗೂ ಗೊತ್ತಿರುವಂತಹ ವಿಷಯ, ಕೆಲವು ತಪ್ಪುಗಳನ್ನು ಮಾಡಬಾರ್ದು, ಕೆಲವೊಂದು ವಸ್ತುಗಳನ್ನು ಮನೆಗೆ ತರಬಾರ್ದು. ಅದೇನೆಂದರೆ, ಮಂಗಳವಾರ ಸರ್ವಕಾಲಿಕವಾಗಿ ಮನೆಯಲ್ಲಿ ಎಲ್ಲರೂ ಹೇಳುತ್ತಿರುತ್ತಾರೆ, ಮಂಗಳವಾರ ಸೇವಿಂಗ್ ಮಾಡಬಾರ್ದು, ಹೇರ್ ಕಟಿಂಗ್ ಮಾಡಬಾರ್ದು ಅಂತ. ಯಾಕಂದರೆ ಇದರ ಹಿಂದಿನ ಅರ್ಥ ಏನಂದರೆ, ಮಂಗಳವಾರದ ಅಧಿಪತಿ ಮಂಗಳ ಗ್ರಹ. ಈ ಮಂಗಳವಾರದ ದಿನ ಏನಾದರೂ ಅಪ್ಪಿ ತಪ್ಪಿ ಸೇವಿಂಗ್ ಮಾಡಿಕೊಂಡಿದ್ದೇ ಆದಲ್ಲಿ ಜಗಳ ಆಗುತ್ತೆ, ಮನೆಯಲ್ಲಿ ಕಲಹ ಉಂಟಾಗುತ್ತೆ. ಯಾಕಂದರೆ ಮಂಗಳವಾರದ ಅಧಿಪತಿ ಮಂಗಳ ಗ್ರಹ. ಕಟಿಂಗ್ ಮಾಡೋದು, ಸೇವೆ ಸೇವಿಂಗ್ ಮಾಡಿಸೋದು, ನೇಲ್ ಕಟಿಂಗ್ ಮಾಡಿಸೋದು ಇವೆಲ್ಲ ಶನಿಗೆ ಸಂಬಂಧಪಟ್ಟದ್ದು. ಮಂಗಳವಾರದ ದಿನ ಶನಿಗೆ ಸಂಬಂಧಪಟ್ಟಂತಹ ಕೆಲಸಗಳನ್ನು ಮಾಡಿದರೆ ನಮ್ಮ ಮೇಲೆ ವಿಪರೀತ ಪರಿಣಾಮ ಬೀರುತ್ತೆ. ಅದಕ್ಕೋಸ್ಕರ ಈ ಕೆಲಸಗಳನ್ನು ಅಪ್ಪಿ ತಪ್ಪಿ ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ. ಸೇವಿಂಗ್ ಸೇವಿಂಗ್ ಮಾಡಿಸ್ಕೊಳ್ಳೋದು, ಹೇರ್ ಕಟ್ಟಿಂಗು, ನೇಲ್ ಕಟ್ಟಿಂಗು ಇದ್ಯಾವುದನ್ನು ಮಾಡೋಕ್ಕೆ ಹೋಗಬೇಡಿ. ಇನ್ನು ಮಕರ ಸಂಕ್ರಾಂತಿಯ ದಿನ ಮಂಗಳವಾರದಂದು ಕಬ್ಬಿಣದ ವಸ್ತುಗಳು ಅಂದರೆ ಯಾವುದಾದ್ರೂ ಕತ್ರಿ, ಉಗುರು ಕಟರ್ ಮಾಡೋದು, ಇವುಗಳನ್ನು ಮಕರ ಸಂಕ್ರಾಂತಿಯ ದಿನ ಯಾವುದೇ ಕಾರಣಕ್ಕೂ ಖರೀದಿ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಮಂಗಳವಾರ ಮಕರ ಸಂಕ್ರಾಂತಿ ಬಂದಿರುವುದರಿಂದ ಮಂಗಳವಾರಕ್ಕೆ ಮಂಗಳದ ಅಧಿಪತಿ. ಇವೆಲ್ಲ ಕಬ್ಬಿಣದ ವಸ್ತುಗಳು, ಶನಿಯ ವಸ್ತುಗಳು. ಇವುಗಳನ್ನು ಖರೀದಿಸಿದಾಗ ಮಂಗಳವಾರದಂದು ಶನಿಯ ವಸ್ತುಗಳನ್ನು ಖರೀದಿಸಿದರೆ ಕೆಟ್ಟ ದರಿದ್ರ ಉಂಟಾಗುತ್ತದೆ ಅಂತಲೇ ಹೇಳ್ಬೋದು. ಮತ್ತು ಮುಖ್ಯವಾಗಿ ಸಂಕ್ರಾಂತಿ ಹಬ್ಬ ಮಂಗಳವಾರದಂದು ಕಪ್ಪು ಬಟ್ಟೆಗಳನ್ನು ಧರಿಸಬಾರ್ದು ಮತ್ತು ಖರೀದಿನೂ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಇದು ಶನಿಗೆ ಸಂಬಂಧಪಟ್ಟದ್ದು. ಆ ದಿನ ನೀವು ಕಪ್ಪು ಬಣ್ಣದ ಬಟ್ಟೆ ತರೋದ್ರಿಂದ, ಕಪ್ಪು ಬಣ್ಣದ ಯಾವುದಾದ್ರೂ ವಸ್ತು ತರೋದ್ರಿಂದ, ಧರಿಸುವುದರಿಂದ ಶನಿಯ ಕೆಟ್ಟ ದೃಷ್ಟ ನಿಮ್ಮ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಸ್ನೇಹಿತರೆ, ಮಂಗಳವಾರದಂದು ಯಾವುದೇ ವಸ್ತುಗಳನ್ನು ಕಬ್ಬಿಣದ್ದು ಮತ್ತು ಕಪ್ಪು ಕಲರ್ ವಸ್ತುಗಳನ್ನು ಯಾವುದೇ ಕಾರಣಕ್ಕೂ ಮನೆಗೆ ತರಕ್ಕೆ ಹೋಗಬೇಡ್ರಿ. ಸಂಕ್ರಾಂತಿಯ ದಿನ ಸೂರ್ಯ ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡುವಂಥದ್ದು. ಆ ಮಕರ ರಾಶಿಗೆ ಪ್ರವೇಶ ಮಾಡಿದಾಗ ಉತ್ತರಾಯಣ ಮಕರ ಸಂಕ್ರಾಂತಿ ಸೂರ್ಯ ಆಶೀರ್ವಾದವನ್ನು ಪಡಿಬೇಕು. ನಾವು ಅವತ್ತಿನ ದಿನ ಏನು ಮಾಡಬೇಕು ಅಂದರೆ, ತಾಮ್ರದ ಲೋಟ ಅಥವಾ ತಾಮ್ರದ ತಂಬಿಗೆಯಲ್ಲಿ ಸೂರ್ಯ ಉದಯಿಸುವಾಗ ಸೂರ್ಯನ ನೋಡ್ತಾ ನೀರು ಮೇಲಿಂದ ಕೆಳಗೆ ಹಾಕಬೇಕು. ಓಂ ಆದಿತ್ಯಾಯ ನಮಃ, ಓಂ ಆದಿತ್ಯಾಯ ನಮಃ ಎಂದು ಹನ್ನೊಂದು ಸಲ ಹೇಳಿ ಸೂರ್ಯನಿಗೆ ಅರ್ಘ್ಯ ಕೊಡುವುದರಿಂದ ಮಕರ ಸಂಕ್ರಾಂತಿಯ ದಿನ ನಿಮ್ಮ ಬಾಳು ಪ್ರಜ್ವಲಿಸುತ್ತೆ ಮತ್ತು ಅಭಿವೃದ್ಧಿ ಆಗುತ್ತೆ. ಯಾಕಂದರೆ ಅವತ್ತು ನೀವು ಸೂರ್ಯನ ಎಷ್ಟು ಆರಾಧನೆ ಮಾಡ್ತೀರಾ, ಮಕರ ಸಂಕ್ರಾಂತಿಯ ದಿನ ಎಲ್ಲದೂ ಒಳ್ಳೆಯದಾಗುತ್ತೆ. ಇದನ್ನು ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಹೊರಗಡೆ ನಿಂತ್ಕೊಂಡು ಸೂರ್ಯ ಉದಯಿಸ್ತಾ ಇರ್ತಾನಲ್ಲ, ಆವಾಗ ತಾಮ್ರದ ಬಿಂದಿಗೆಯಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಅದರಲ್ಲಿ ಅಕ್ಕಿ ಕಾಳು ಹಾಕ್ಕೊಂಡು ಸೂರ್ಯನ ನೋಡ್ತಾ ಮೇಲಿಂದ ನೀರು ಹಾಕಬೇಕು. ವೀಕ್ಷಕರೇ, ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.